ಮೋದಿ ಕ್ಯಾಬಿನೆಟ್ನಲ್ಲಿ ಕೇಂದ್ರ ಸಚಿವರಾದ ಬಳಿಕ ಮಾಜಿ ಸಿಎಂ ಕುಮಾರಸ್ವಾಮಿ ಬಹಳ ಮೆಚ್ಯೂರ್ಡ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಅವರ ಇತ್ತೀಚಿನ ನಡವಳಿಕೆಗಳು ಸಾಕ್ಷಿ. ಕುಮಾರಸ್ವಾಮಿಯವರ ಕುಟುಂಬದ ವಿರುದ್ಧ ಇರೋ ಪ್ರಮುಖ ಆರೋಪ ಅಂದರೆ ಅವರ ಕುಟುಂಬ ರಾಜಕಾರಣದಲ್ಲಿ ಎತ್ತಿದ್ದ ಕೈ. ಅವರ ಕುಟುಂಬದಲ್ಲಿ ಏನೇ ಅಧಿಕಾರ ಬೇಕಾದರೂ ಅವ್ರ ಕುಟುಂಬದವರಿಗೆ ಕೊಡ್ತಾರೆ. ಅವರ ಪಕ್ಷದಲ್ಲಿ ಬೇರೆ ನಾಯಕರನ್ನ ಪರಿಗಣಿಸೋದೇ ಇಲ್ಲ. ಪ್ರಮುಖ ಹುದ್ದೆಗಳಲ್ಲಿ ಪ್ರಮುಖ ಸ್ಥಾನಗಳನ್ನು ಅವರ ಕುಟುಂಬದವರೇ ತಗೋತಾರೆ. ಅವರ ಕುಟುಂಬದ ಎಲ್ಲರೂ ಚುನಾವಣೆಯಲ್ಲಿ ನಿಂತ್ಕೋತಾರೆ. ಒಬ್ಬ MLC ಆಗಿರ್ತಾನೆ, ಒಬ್ಬ MP ಆಗಿದ್ರೆ, ಒಬ್ಬ ರಾಜ್ಯಸಭಾ ಮೆಂಬರು, ಇನ್ನೊಬ್ಬ MLA. ಈ ರೀತಿ ಅವ್ರ ಇಡೀ ಕುಟುಂಬನೇ ರಾಜಕಾರಣದಲ್ಲಿ ಅಧಿಕಾರವನ್ನು ಅನುಭವಿಸ್ತಾ ಇದೆ ಅನ್ನೋ ಒಂದು ಆರೋಪ ದೇವೇಗೌಡರ ಫ್ಯಾಮಿಲಿ ವಿರುದ್ಧ ಕೇಳಿ ಬರ್ತಾನೆ ಇರುತ್ತೆ. ಈಗ ಆ ಆರೋಪದಿಂದ ಮುಕ್ತರಾಗೋಕೆ ಕುಮಾರಸ್ವಾಮಿ ಪ್ರಯತ್ನವನ್ನು ಶುರು ಮಾಡಿದ್ದಾರೆ. ಮುಂಬರುವ ಉಪಚುನಾವಣೆ ಅಂದರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಕುಮಾರಸ್ವಾಮಿಯವರ ಪುತ್ರ ನಿಖಿಲ್ ಸ್ಪರ್ಧೆ ಮಾಡ್ತಾರೆ ಅಂತಾನೆ ಅವರ ಪಕ್ಷದ ಬಹುತೇಕ ನಾಯಕರು ಮತ್ತು ರಾಜಕೀಯ ಪಡಸಾಲೆಯಲ್ಲಿ ಮಾತುಗಳು ಕೇಳಿ ಬರ್ತಿತ್ತು. ಆದರೆ ಕುಮಾರಸ್ವಾಮಿಯವರು ಈ ವಿಚಾರದಲ್ಲಿ ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಆ ಕ್ಷೇತ್ರದಲ್ಲಿ ಅವರ ಮಗನನ್ನು ನಿಲ್ಲಿಸೋದಿಲ್ಲ ಮತ್ತು ನಮ್ಮ ಕುಟುಂಬದಿಂದ ಯಾರೂ ನಿಲ್ಲೋದಿಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಮತ್ತು ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟಿದ್ದಾರೆ. BJP ಪಕ್ಷದ ನಾಯಕರನ್ನು JDS ಪಕ್ಷದ ಚಿಹ್ನೆಯ ಅಡಿನಲ್ಲಿ ಸ್ಪರ್ಧೆ ಮಾಡಿಸ್ಲಿಕ್ಕೆ ಕುಮಾರಸ್ವಾಮಿಯವರು ತಯಾರಿಯನ್ನು ಆರಂಭಿಸಿರೋದು ಇದು ನಿಜಕ್ಕೂ ಕಾಂಗ್ರೆಸ್ ನಾಯಕರಿಗೆ, ಅದರಲ್ಲೂ ಬಹುಮುಖ್ಯವಾಗಿ DK ಬ್ರದರ್ಸ್ಗೆ ಬಹುದೊಡ್ಡ ಶಾಕ್ ಅಂತ ಹೇಳ್ಬೋದು. DK Shivakumar ನಾನೇ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತೀನಿ, ನಾನು ಗೆದ್ದರೆ ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ರೀತಿಯಲ್ಲಿ ಅವರ ಬೆಂಬಲಿಗರ ಕೈಲಿ ಹೇಳಿಸ್ತಾ ಇದ್ದಾರೆ. ಆದರೆ ಕುಮಾರಸ್ವಾಮಿ ಅವರ ಆಸೆಗೆ ತಣ್ಣೀರೆರಿಸ್ತಾ ಇದ್ದಾರೆ. ನನ್ನ ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡಿದ್ರೆ ಪೈಪೋಟಿ ಕೊಡ್ತಾರೆ, ನಮ್ಮ ಕುಟುಂಬದವ್ರು ಸ್ಪರ್ಧೆ ಮಾಡದೇ ಇದ್ದರೆ ಅವ್ರು ನಮ್ಮ ವಿರುದ್ಧ ಆರೋಪ ಮಾಡಲಿಕ್ಕೆ ಏನು ಅವಕಾಶನೇ ಇರೋಲ್ಲ. ಹೀಗಾಗಿ ನಾನು ಬೇರೆಯವ್ರನ್ನ ನಿಲ್ಲಿಸ್ತೀನಿ, ಅದು CP Yogeshwar ಅವ್ರನ್ನೇ JDS ಚಿಹ್ನೆ ಅಡಿನಲ್ಲಿ ಸ್ಪರ್ಧೆ ಮಾಡಿಸ್ತೀನಿ ಅನ್ನೋ ಒಂದು ವಿಚಾರವನ್ನು ಈಗ ಕುಮಾರಸ್ವಾಮಿಯವರು ಅವರ ಪಕ್ಷದ ನಾಯಕರಿಗೆ ಮತ್ತು ಖುದ್ದು ದೇವೇಗೌಡರ ಜೊತೆ ಈ ವಿಚಾರದ ಬಗ್ಗೆ ಚರ್ಚೆ ನಡೆಸಿದ್ದಾರಂತೆ. ಈ ರೀತಿ ಆದರೆ ಖಂಡಿತವಾಗಿಯೂ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಆಟ ನಡೆಯೋದಿಲ್ಲ. ಅಲ್ಲಿ CP Yogeshwar ಬಹಳ ಪ್ರಬಲ ನಾಯಕ, ಆತ ಬಂದು JDS ನಡಿನಲ್ಲಿ ಸ್ಪರ್ಧೆ ಮಾಡಿದ್ರೆ ಖಂಡಿತವಾಗಿಯೂ ಅವರ ಗೆಲುವು ಸುಲಭವಾಗತ್ತೆ ಅನ್ನೋದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಮತ್ತು ಇದು ಮೇಲ್ನೋಟಕ್ಕೆ ನಿಜ ಕೂಡ ಹೌದು. ಆ ಕ್ಷೇತ್ರದಲ್ಲಿ ಮೊದಲಿನಿಂದನೂ ಕುಮಾರಸ್ವಾಮಿ ವರ್ಸಸ್ CP Yogeshwar ನಡುವೆನೇ ಫೈಟ್ ಇದೆಯೇ ಹೊರತು ಕಾಂಗ್ರೆಸ್ ವರ್ಸಸ್ JDS fight ಇಲ್ಲವೇ ಇಲ್ಲ ಕಳೆದ 4 ಚುನಾವಣೆಗಳಿಂದನೂ. ಯಾವಾಗ CP Yogeshwar Congress ಬಿಟ್ಟು ಬೇರೆ ಪಕ್ಷವನ್ನು ಸೇರಿದ್ರೋ ಆಗಿನಿಂದಾನೇ ಅಲ್ಲಿ ಕುಮಾರಸ್ವಾಮಿ ವರ್ಸಸ್ CP Yogeshwar ಅನ್ನೋ ಫೈಟೇ ನಡೀತಾ ಇರೋದು. ಕಾಂಗ್ರೆಸ್ ಆ ಕ್ಷೇತ್ರದಲ್ಲಿ ಲೆಕ್ಕಕ್ಕೆ ಇಲ್ಲದಂತಾಗಿದೆ. ಹೀಗಾಗಿ ಕುಮಾರಸ್ವಾಮಿಯವರು ಬಹುದೊಡ್ಡ ದಾಳವನ್ನು ಉರುಳಿಸಿದ್ದಾರೆ. ಆ ಕ್ಷೇತ್ರದಲ್ಲಿ CP Yogeshwar ಅವರನ್ನು JDS ಪಕ್ಷದ ಚಿಹ್ನೆ ಅಡಿನಲ್ಲಿ ಸ್ಪರ್ಧೆ ಮಾಡಿಸಿ ಗೆಲುವನ್ನು ಸಾಧಿಸಲಿಕ್ಕೆ ಈಗಾಗಲೇ ತಯಾರಿಯನ್ನು ಆರಂಭಿಸಿರೋದು ನಿಜಕ್ಕೂ ಇದು ಕಾಂಗ್ರೆಸ್ ನಾಯಕರಿಗೆ ಬಿಗ್ ಶಾಕ್ ಕೊಟ್ಟಿದ್ರೆ, ಕೇಂದ್ರ ಬಿಜೆಪಿ ನಾಯಕರು ಕುಮಾರಸ್ವಾಮಿಯವರ ಈ ನಡೆಯನ್ನು ಸ್ವಾಗತಿಸ್ತಾ ಇದ್ದಾರಂತೆ. ಖುದ್ದು ಅಮಿತ್ ಶಾ ಅವರೇ ಕುಮಾರಸ್ವಾಮಿಯವರ ಈ ತಂತ್ರಕ್ಕೆ ಶಾಬಾಸ್ ಹೇಳ್ತಾ ಇದ್ದಾರಂತೆ. ಈ ರೀತಿ ನೀವು ರಾಜಕೀಯದಲ್ಲಿ ಮುಂದುವರಿಬೇಕು, ಕುಟುಂಬ ರಾಜಕಾರಣ ಅನ್ನೋ ಹಣೆಪಟ್ಟಿನ ಕಳಚ್ಕೊಂಡು ಈ ರೀತಿ ನೀವು ಹೆಜ್ಜೆ ಇಟ್ಟರೆ ನಿಮ್ಮ ಪಕ್ಷ ಈ ರೀತಿ ಮತ್ತೆ ದಾರಿಗೆ ಬರುತ್ತೆ, ಆಗ ನೀವು ನಿಮ್ಮ ವೈರಿಗಳನ್ನು ಸುಲಭವಾಗಿ ಮಣಿಸಬಹುದು ಅನ್ನೋ ಕಿವಿ ಮಾತನ್ನು ಅಮಿತ್ ಶಾ ಅವರು ಕೂಡ ಕುಮಾರಸ್ವಾಮಿಗೆ ಹೇಳಿದ್ದಾರಂತೆ. ಹೀಗಾಗಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ DK brothers ಲೆಕ್ಕಾಚಾರ ತಲೆ ಕೆಳಗಾಗುವ ಎಲ್ಲ ಸಾಧ್ಯತೆ ಇದೆ.